ಎಲ್ಲರಿಗೂ ಆ, ಆಗಮಿಸಿದ ವಾಣಿಜ್ಯ ಮಂಡಳಿಯಿಂದ ಅಧ್ಯಕ್ಷರು ಮತ್ತು ಆ, Ganesh sir, Suresh sir, R S ಗೌಡರು ಎಲ್ಲರಿಗೂ ಆ, ಧನ್ಯವಾದಗಳನ್ನು ಕೇಳ್ಕೊತೀನಿ. ಮತ್ತು ಮೀಡಿಯಾದವ್ರಿಗೂ thank you ಹೇಳ್ತಾ, ನನಗೆ ತುಂಬ ಮಾತಾಡೋಕ್ಕೆ ಬರಲ್ಲ, ಟ್ರೈ ಮಾಡ್ತೀನಿ. ತುಂಬ ಇದ್ದಾವೆ, ಆ, ಮುಂದಿನ ದಿನಗಳೆಲ್ಲ ಹೇಳ್ತಾ ಹೋಗ್ತೀನಿ. ಇವಾಗ ಫಸ್ಟ್ ಟೀಸರ್ ಇದಾಯಿತು. ಬರ್ತಡೇ ದಿನ ನಮ್ಮ ಲೇಡಿ ಸೂಪರ್ ಸ್ಟಾರ್ ರಚಿತಾ ಮೇಡಮ್ದೊಂದು ಬಿಟ್ಬಿಟ್ಟಿದ್ದೆ. ಆವಾಗ ತುಂಬ ಅದ್ಭುತವಾದ ರೆಸ್ಪಾನ್ಸ್ ಬಂತು. ಸೊ ಅದರಿಂದ ನನಗೆ ಜವಾಬ್ದಾರಿ ಹೆಚ್ಚಾಗಿ ಹೀರೋದು ಮತ್ತೆ ನಾನು ಯಾವ ಥರ ಬಿಡಬೇಕಂತ ಅಲ್ಲಿಂದ ವರ್ಕ್ ಮಾಡಿ ಈ ಥರದೊಂದು ಟೀಸರ್ ಬಿಟ್ಟೆ. ಆಗಲೇ ನನಗೆ ತುಂಬ ಕಾಲ್ ಫೋನ್ ಎಂಗೇಜ್ ಬರ್ತಾ ಇತ್ತು. ಅಂದರೆ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಟೀಸರ್ ಬಗ್ಗೆ. ಸೊ ಇದೆಲ್ಲ ಕ್ರೆಡಿಟ್ ವಿಜಯ್ ಸರ್ಗೂ ಸೇರುತ್ತೆ, ಯಾಕಂದರೆ ಅವ್ರು ನನಗೆ ಅಷ್ಟು ಬೆನ್ನೆಲುಬಾಗಿ ಈ ಸಿನಿಮಾ ಮಾಡೋಕ್ಕೆ ನಿಂತಿದ್ದರು. So thank you Vijay sir. ಎಲ್ಲಿಂದ ಮತ್ತು ಎಲ್ಲರೂ ಕಲಾವಿದರಿಗೂ thanks. ಅಂದರೆ ಇದರಲ್ಲಿ ತುಂಬ, ಅಂದರೆ ಬಹುಶಃ ಒಂದು ಐವತ್ತರಿಂದ ಅರವತ್ತು ಕಲಾವಿದರು, ರಂಗಭೂಮಿ ಮತ್ತು ಸಿನಿಮಾ ಕಲಾವಿದರು ಇದರಲ್ಲಿ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಅದನ್ನು ರಿವೀಲ್ ಮಾಡ್ತಾ ಹೋಗ್ತೀನಿ. ಇವಾಗ ಸದ್ಯದಲ್ಲಿ ಅಭಿಷೇಕ್ ದಾಸ್ ಮತ್ತು ವಜ್ರಧೀರ್, ರಾಕೇಶ್ ಮಿತ್ರ ಸರ್, ಆಮೇಲೆ ಅವಿನಾಶ್ ಸರ್, ಅಚ್ಯುತ್ ಸರ್, ಆ, ರಿತನ್ಯ ಮತ್ತು ಆ, ನಮ್ಮ ಶಿಶಿರ್, ಇಷ್ಟು ಈಗ ತಾನೇ ರಿವೀಲ್ ಮಾಡಿದ್ದೀನಿ. ಇವರೆಲ್ಲ ಅಂದರೆ ಇದು ಇದರಲ್ಲಿ ಈ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರನೂ ತುಂಬ ಇಂಪಾರ್ಟೆಂಟ್ ಆಗಿ ರೋಲ್ ಮಾಡುತ್ತೆ. ಯಾವ ಪಾತ್ರಗಳು ಒಂದು ಇನ್ಕಂಪ್ಲೀಟ್ ಇರಲ್ಲ, ಎಲ್ಲರದ್ದು ಒಂದು ಕಂಪ್ಲೀಟ್ ಆಗಿ ಹೋಗುತ್ತೆ. ಅದು ತುಂಬ ಪಾತ್ರಗಳು ಈ ಸಿನಿಮಾದಲ್ಲಿದೆ. ಇದು ಒಂಥರ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು, ಯಾಕಂದರೆ ಎಲ್ಲ ಪಾತ್ರಗಳು ಒಂದು ಸರ್ಕಲ್ ಆಗಿ ಮುಗಿಯುವಂಥದ್ದು. ಸೊ ಈ ಸಿನಿಮಾದ ಅದು ವಿಶೇಷ. ಹಾಗೆ ನಮ್ಮ ಟೆಕ್ನಿಷಿಯನ್ ಸ್ವಾಮಿ ಅವರು ತುಂಬ ಅದ್ಭುತವಾಗಿ ನನಗೆ ಜೊತೆಯಾಗಿ ನಿಂತು ಬೆನ್ನೆಲುಬಾಗಿ ಆ, ಇಂಥ ಅಂದರೆ ನಾನು ಇದಕ್ಕೂ ಮುಂಚೆ ಈ ಕ್ಯಾನ್ವಾಸ್ ಮಾಡೋಕ್ಕೆ ಮಾಡಿರಲಿಲ್ಲ. ನನಗೆ ಸ್ವಾಮಿಯವರು ಇದಕ್ಕೂ ಮುಂಚೆ ಅವರು ಆ, ಬಜರಂಗಿ, ವೇದ, ಆಮೇಲೆ ಇವಾಗ ಬಾಗಿ ಫೋರ್, ಇದೆಲ್ಲ ಅವರು ಈ ಕ್ಯಾನ್ವಾಸ್ ಆಲ್ರೆಡಿ ಮಾಡಿದ್ರಿಂದ, ಅವ್ರು ನನ್ನ ಜೊತೆಯಾಗಿರೋದ್ರಿಂದ ನನಗೆ ತುಂಬ ಸ್ಟ್ರೆಂತ್ ಒಂದು ಈಸಿ ಆಯಿತು. ಅಂದರೆ ನನಗಿದು ಮೊದಲನೇ ಸಾರಿ ತುಂಬ ಈಸಿ ಆಯಿತು. Thank you ಸ್ವಾಮಿ ಅವರೇ. ಆಮೇಲೆ ಕೆ ಎಂ ಪ್ರಕಾಶ್ ಎಡಿಟ್ರು, ತುಂಬ ನನಗೆ ಇವಾಗ ಟ್ರಿಮ್ಮಿಂಗ್ ನಡೀತಾ ಇದೆ. ಅವರು ತುಂಬ ಖುಷಿಯಿಂದ ಮಾಡ್ತಿದ್ದಾರೆ, ಯಾಕೆಂದರೆ ನಾನು ಸಿನಿಮಾ ಮಾಡಿ ಅವ್ರಿಗೆ ಕೊಟ್ಬಿಟ್ರೆ ಆ ಸಿನಿಮಾನೇ ಬೇರೆ ಲೆವೆಲ್ ತಗೊಂಡೋಗ್ತಾರೆ. ಸೊ ಅದೊಂದು ನಂಬಿಕೆ ನನಗೆ ಕೆ ಎಂ ಪ್ರಕಾಶ್ ಮೇಲೆ. ಆಮೇಲೆ ನನ್ನ ದೋಸ್ತ ಸುಧಾಕರ್ ಇದರಲ್ಲಿ ಕ್ರಿಯೇಟಿವ್ ಹೆಡ್ ಆಗಿ ಕೆಲಸ ಮಾಡ್ತಿದ್ದಾರೆ ಪ್ರತಿಯೊಂದು ಹಂತದಲ್ಲಿ. ಸೊ ಅವ್ರಿಗೂ ನಾನು thanks ಹೇಳಕ್ಕೆ ಬರ್ತೀನಿ. ಆಮೇಲೆ ನನ್ನ ಫೈಟ್ ಮಾಸ್ಟರ್ ಆಗಿರ್ಬೋದು, ನನ್ನ ಆರ್ಟ್ ಡೈರೆಕ್ಟರ್ ಆಗಿರ್ಬೋದು, ಆ, ನಾಗೇಂದ್ರ ಸರ್ ಎಲ್ಲರೂ ನನ್ನ ಜೊತೆಗೆ ನಿಂತು ಈ ಥರದ ಒಂದು ಸಿನಿಮಾ ಮಾಡೋಕ್ಕೆ ಇದು ಕೊಡ್ತಿದ್ದಾರೆ. ಎಲ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಡೈರೆಕ್ಷನ್ ಟೀಮ್, ನನ್ನ ಸಂತು, ಯುವ, ಅವಿನಾಶ್, ಅನಂತ್, ಆಕಾಶನ್ ಆ್ಯಂಡ್ ದೇವರಾಜ್ ಎಲ್ಲರೂ ನನ್ನ ಜೊತೆಗೆ ನಿಂತು ಈ ಥರದೊಂದು ಸಿನಿಮಾ, ಅಂದರೆ ಇದು ತುಂಬ ಬಿಗ್ ಕ್ಯಾನ್ವಾಸ್ ಸಿನಿಮಾ. ಯಾಕಂದರೆ ಏಯ್ಟೀಸ್ ಕಾಲಘಟ್ಟ ಕಟ್ಟೋಕ್ಕೆ ತುಂಬ ಒದ್ದಾಡಿದ್ದೀವಿ ಟೆಕ್ನಿಷಿಯನ್ಸ್. ಸೊ ನೀವು ಆ ಲೋಕಕ್ಕೆ, ಅಂದರೆ ಆ ಊರನ್ನ ನೀವೇ ಕಣ್ಣಾರೆ ನಾವು ಅಲ್ಲಿದ್ದೀವೇನೋ ಅನ್ನೋ ಲೆವೆಲ್ಗೆ ಒಂದು ಕಟ್ಕೊಟ್ಟಿದ್ದೀವಿ, ಆ ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ಎಲ್ಲರಿಗೂ thanks ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತೀನಿ. ಮುಂದಿನ ದಿನಗಳಲ್ಲಿ ನಿಮಗೆ, ಸಾರಿ, ನಮ್ಮ ಅಜನೀಶ್ ಮ್ಯೂಸಿಕ್ ಮರ್ತು ಬಿಟ್ಟೆ ನಾನು. ಸೊ ಅವ್ರು ನನ್ನ ಜೊತೆ ಜೆಂಟ್ಲ್ಮ್ಯಾನ್ನಿಂದ ಒಳ್ಳೆ ಕಾಂಬಿನೇಷನ್. ನನ್ನ ಜೆಂಟ್ಲ್ಮ್ಯಾನಲ್ಲಿ ಮರಳಿ ಮನಸ್ಸಾಗಿದೆ, ಬಿಗ್ ಸಕ್ಸಸ್, ಹಂಡ್ರೆಡ್ ಎಮ್ ಮೇಲೆ ಹೋಗಿದೆ. ಅದಾದಮೇಲೆ ಗುರು ಶಿಷ್ಯರು, ಆಣೆ ಮಾಡಿ ಹೇಳ್ತೀನಿ, ಅದು ಒಂದು ಸಕ್ಸಸ್ ಆಗಿದೆ. ಇದು ಮೂ ಹ್ಯಾಟ್ರಿಕ್ ಕಾಂಬಿನೇಷನ್ಸ್ ನಂದು ಮತ್ತು ಅಜನೀಶ್ ಅವ್ರದ್ದು ಹ್ಯಾಟ್ರಿಕ್ ಕಾಂಬಿನೇಷನ್. ಒಂದಂತೂ ಹೇಳ್ತೀನಿ, ಆ, ರಚಿತಾ ಮೇಡಮ್ ಮತ್ತು ವಿಜಯ್ ಸರ್ದು ಒಂದು ಕಾಂಬಿನೇಷನ್ ಸಾಂಗ್ ಇದೆ. ಅದು two thousand twenty six super hit song ಅಂತ ಇವಾಗಲೇ ಹೇಳ್ತೀನಿ ನಾನು. ಯಾಕಂದ್ರೆ ತುಂಬ ಅದ್ಭುತವಾಗಿ ಇದು ಮಾಡಿದ್ದಾರೆ. ಯಾಕಂದರೆ ಯೋಗರಾಜ್ ಭಟ್ರು ಲಿರಿಕ್ಸ್ ಬರೆದಿದ್ದಾರೆ. ಅದು ಬರಿತಿರುವಾಗಲೇ ನಾವು ತುಂಬ ಎಂಜಾಯ್ ಮಾಡಿದ್ವಿ ಈ ಸಾಂಗ್ ಬಗ್ಗೆ. ಸೊ ಗೊತ್ತಾಗುತ್ತೆ ನಮಗೆ ಅದೊಂದು ವೈಬ್. ಮುಂದಿನ ದಿನಗಳಲ್ಲಿ ಆ ಸಾಂಗ್ ಬಿಡುಗಡೆ ಮಾಡುವಾಗ ನಿಮಗೂ ಗೊತ್ತಾಗುತ್ತೆ. Thank you.
Producer.
ಆಮೇಲೆ.